ಅವರು ನಾವು.
ಓಹೋ.
ನಾನು ಒಬ್ಬಳೇ ಬರಲಿಲ್ಲ.
ಮತ್ತೆ?
ನನ್ನ ಜೊತೆ ನನ್ನ ತಂಗಿ ಪ್ರಾಸ್ತಿಯೂ ಇದ್ದಾಳೆ.
ಹೌದಾ?
ಹಾ, ಕರೆಸುತ್ತೇನೆ ನೋಡು ಅವಳನ್ನ.
ನೋಡು, ಕರೆಸು.
ತಂಗಿ ಪ್ರಾಸ್ತಿ, ಈತ ಕಡೆ ಬಾ. ನೋಡಿದೆ ಅವನನ್ನು? ಈತನ ಪರಿಚಯ ಆಯ್ತಾ ನಿನಗೆ?
ಇಲ್ಲಪ್ಪ.
ಕಂಸನಂತೆ ಧರೆಯ ದಿಗ್ವಿಜಯಕ್ಕೆ ಎಂದು ಬಂದಿದ್ದಾನಂತೆ. ಅದು ಯಾರ ಬಳಿ? ನಮ್ಮ ತಂದೆಯವರ ಬಳಿ. ಏನು, ಯುದ್ಧ ಎಂದರೆ ಹುಡುಗಾಟಿಕೆ ಅಂತ ಭಾವಿಸಿದ್ದಾನ? ಕೇಳು ಒಂದು ಮಾತನ್ನು ಇವನ ಬಳಿ. ನೀನು ಮೊದಲು ನಮ್ಮಿಬ್ಬರ ಜೊತೆ ಹೋರಾಡು, ಆಮೇಲೆ ತಂದೆ.
ನನ್ನ ಪರಾಕ್ರಮ ಸುಲಭ ಸಾಧ್ಯ ಅಂತ ಮಾಡಿದ್ಯಾ? ಹರಿಹರ ಬ್ರಹ್ಮ ಯಾರು ಬಂದರು ನನ್ನ ಪರಾಕ್ರಮಕ್ಕೆ ಮೆಚ್ಚಲೇಬೇಕು, ಮಣಿಯಲೇಬೇಕು. ಅಂತಹ ಪರಾಕ್ರಮ ನೀವೇನು ಹೊಂದಿದ್ದೀರಿ ಅಂತ ಬೇಡವಾ?
ತಂಗಿ, ವಿಚಾರ.
ಸಾಕು ಮುಚ್ಚ ಬಾಯ. ನಿನ್ನ ಕೈ, ನಿನ್ನ ಸಾಕು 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 ಸಾಕು, ಮುಚ್ಚು ಬಾಯ ಬರೀ ದಾಹ ಏನಿದೆ, ದಾಹ ಏನಿದೆ?
ಸಾಕು ಮುಚ್ಚು ಬಾಯಿ. ಏನ, ನಮ್ಮ ತಂದೆಯವರಲ್ಲಿ ಹೋರಾಡುವುದಾ? ಮೊದಲು ನಮ್ಮಿಬ್ಬರಲ್ಲಿ ಹೋರಾಡು, ನಂತರ ನಮ್ಮ ತಂದೆ.
ಹೌದಾ?
ಮೊದಲು ಜಗೂಲಿ, ಆಮೇಲೆ ಆಕಾಶ.
ಹೌದಾ?
ಹ್ಮ್.
ಜಗಳಿಗೆ ಹೇಳುವುದಾ?
ಹ್ಮ್.
ನೀನೆಲ್ಲ ಯಾವ ಲೆಕ್ಕವೇ?
ಬಿಡ ಹೆಣ್ಮಕ್ಳು ಕೈ ಹಿಡ್ಕೊಂಡು
ನಾರಿಮಣಿ ನಾರಿಮಣಿ ನಿನ್ನೊಳ ಕಾಲುವೆನೆ ಲೇಸಾಯ್ತು. ನಾರಿಮಣಿ ನಿನ್ನೊಳ ಕಾಲುವೆನೆ ಲೇಸಾಯ್ತು. ತೋರು ತೋರು ನಿನ್ನ ಧಟ ಎಂದೆನು ತಾನುಡಿಸಿ. ಆ ನಾರಿಮಣಿ.
ನಾರಿಮಣಿ ಏನು ಬಿಡುವುದ? ನಾನು ಹಿಡಿದುಕೊಂಡದ್ದಲ್ಲ, ನೀವೇ ಹಿಡಿದುಕೊಂಡದ್ದು. ಏ
ಏನು?
ಪಾಪ ಅಂತ ಸುಲಭದಲ್ಲಿ ಹಿಡಿದ್ರೆ ಬಿಡಿಸಿಕೊಳ್ಳುವುದ?
ನೀನ್ ಸುಮ್ಮನೆ ಬಿಡುವುದಿಲ್ಲ ಇನ್ನ. ನೀನ್ ಸುಮ್ಮನೆ ಬಿಡುವುದಿಲ್ಲ.
ಗಟ್ಟಿಯಾಗಿ ಭದ್ರವಾಗಿ ಭದ್ರಿಸುವುದಕ್ಕೆ ನಮಗೂ ಬರ್ತದೆ.
ಅಲ್ಲ, ಪಾಪ ಅಪ್ಪನಿಗೆ ಹೇಳ್ತೇನೆ ನಾನು.
ಪಾಪ ಅಂತಿದ್ದೆ ನಾರಿಮಣಿ ಎನ್ನೊಳ ಕಾದುವುದೇನೆ? ನೀವೆಲ್ಲ ಧರೆಯಲ್ಲೇ ಪ್ರಖ್ಯಾತಿ ಹೊಂದಿದಂತಹ ವಿಖ್ಯಾತಿಯಾದಂತಹ ಅಸಮ ಸಾಹಸಿ ಕಂಸನಲ್ಲಿ ದುರವ. ಏನಾಯ್ತು ಅಂತ ಗೊತ್ತಾಯ್ತಲ್ಲ?
ನೀನ್ ಹೀಗೆ ಬಿಡ್ತೇನೆ ಅನ್ಕೊಂಡ್ರ ಆ ಅಪ್ಪನಿಗೆ ಹೇಳ್ತೇನೆ ನಾನು.
ಅಲ್ಲಿ ನಿಮ್ಮವನೇ ಒಬ್ಬ ಹೋಗ್ತಾ ಇದ್ದಾನೆ ನಿಮ್ಮ ಅಪ್ಪನ ಬಳಿ ವಿಚಾರವನ್ನು ಹೇಳುವುದಕ್ಕೆ. ನಾನು ಸುಲಭ ಇಡುವುದಿಲ್ಲ. ನಿನ್ನ ಅಪ್ಪ ಬರಬೇಕು.
ಮದುವೆ ಮಾಡಿಸ್ತೇನೆ ನಿನಗೆ.
ಅಲ್ಲ, ಇನ್ನು ಮೇಲೆ ಮದುವೆ ಆಗುವುದೇ? ಇಷ್ಟು ಹಿಡಿದ ಮೇಲೆ ಮದುವೆ
ಸುಮ್ಮನೆ ಬಿಡ್ತಾನೆ, ಕತ್ತಲೆ ಕೊನೆ ಹೋಗ್ತಾನೆ ಆಮೇಲೆ.
ಅಲ್ಲ, ಮದುವೆ ಆದ್ರೆ ಒಂದು ಪದ್ಧತಿ ಉಂಟೆ.
ಈಗ ಏನ್ ಮಾತಾಡುದು ನೀನು?
ಅಲ್ಲ, ಮಾತಲ್ಲ ಇದ್ದದ್ದು. ಇನ್ನು ಮಂಗಳಾರತಿ ಅದು ಮದುವೆಗೆ ಭೂಷಣವೇ ಸರಿ.
ಹಾ, ಅದನ್ನ ಮೊದಲೇ ಮಾಡ್ತೇನೆ.
ಏ, ನಿನ್ನ ಅಪ್ಪ ಬರಬೇಕು, ಬಿಡಿಸಬೇಕು.
ಏಯ್.
ಅಲ್ಲಿವ ನನ್ನ ಸೆರೆಯಲ್ಲಿ ಬಾ.
ತೈ ತೈ ದಿನದ ತೈ ದಿನದ
<laughs>
ಧಿತ್ತಾಗೃತಗೃತಗೃತಗೃತ ದಿನ ಧೇಂತೈ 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 ತಾತೈ ತಾದಿಂ ತಾತೈ ತಾದೇ ಇತ್ತ ಗಿರಿರಾಜ ಪುರದೇ ಇತ್ತ ಗಿರಿರಾಜ ಪುರದಿ ಮಗದ ಚಿತ್ತದಲ್ಲಿ ಯೋಚಿಸುತ್ತ ಗಿರಿರಾಜ ಪುರದಿ ಮಾಗದ ಚಿತ್ತದಲ್ಲಿ ಯೋಚಿಸುತ್ತ ನಿನ್ನ ಶಕ್ತಿ. ಮದಗಿಳ ನೃಪನನು ಮಡಿಬಡೆ
ಗಿರಿವ್ರಜಾಪುರ ಎಷ್ಟು ಜನ ಕೇಳಿಕ್ಕಿಲ್ಲ ಇದನ್ನ. ಅಲ್ಲಿ ಈ ಬ್ರಜ ಬೃಹದ್ರಥನ ಮಗ ಮಾಗದ ನನ್ನನ್ನು ಕರೆಯುವಂಥದ್ದು ಜರಾಸಂಧ ಅಂತ ನನ್ನ ಹೆಸರು. ಆ ಭಗವಂತ ಪರಮೇಶ್ವರ ಅನುಗ್ರಹದಿಂದ ನನ್ನ ಇಷ್ಟಾರ್ಥಕ್ಕೋಸ್ಕರ ಅನೇಕ ಪಟುಭಟರನ್ನ ಸೆರೆ ಹಿಡಿದು ಸೆರೆ ಹಿಡಿದು ಇಟ್ಟಿದ್ದೇನೆ. ದೇವರನ್ನ ಪೂಜೆ ಮಾಡುವಂತ ಆ ರುಂಡಮಾಲಧರನಿಗೆ ಧರಿಸುವುದಕ್ಕೆ ಅವರೆಲ್ಲ ಕಾದಿದ್ದಾರೆ. ಈ ವಿಶ್ವವನ್ನ ಗೆದ್ದಂತ, ಪ್ರಪಂಚವನ್ನ ಗೆದ್ದಂತ, ಅನೇಕ ಮುಕುಟವರ್ಧನ ಗೆದ್ದಂತ ಖ್ಯಾತಿ ನನ್ನದು. ಈ ನನ್ನ ಸಾಂಸಾರಿಕವಾಗಿ ನನಗಿಬ್ಬರು ಮಕ್ಕಳಿದ್ದಾರೆ. ಹೇಗೆ ಬೆಳೆಸಿದ್ದೇನೆ ಗೊತ್ತುಂಟು ಅವರನ್ನ. ನನಗೆ ಇಬ್ಬರು ಹೆಣ್ಣು ಮಕ್ಕಳು, ಗಂಡು ಮಕ್ಕಳು ಇಲ್ಲ ಎಂಬ ಕೊರತೆ ನನ್ನನ್ನು ಬಾಧಿಸ್ತೇ ಇಲ್ಲ. ಯೋಗ್ಯವಾದ ಸಂಸ್ಕಾರವನ್ನ ಕೊಟ್ಟಿದ್ದೇನೆ ಅವರಿಗೆ. ಅಷ್ಟೇ ಅಲ್ಲ, ಅಸ್ತ್ರ ಶಸ್ತ್ರಗಳ ಅಭ್ಯಾಸವನ್ನ ಮಾಡಿದ್ದೇನೆ. ಈ ಪ್ರಪಂಚದಲ್ಲಿ ಹೆಣ್ಣು ಮಕ್ಕಳು ಸ್ವತಂತ್ರವಾಗಿ ತಿರುಗಾಡುವ ವ್ಯವಸ್ಥೆಯನ್ನ ಕಲ್ಪಿಸಿದ ಮೊಟ್ಟ ಮೊದಲ ದೇಶ ನನ್ನದು. ನನ್ನ ಹೆಣ್ಣು ಮಕ್ಕಳನ್ನ ಕೆಣಕಿದ್ರೆ ಉಳಿಗಾಲ ಇಲ್ಲ. ಅವರಿಗೆ ಯಾರ ಸಹಾಯವೂ ಬೇಕಿಲ್ಲ, ಯಾರ ಸಹಕಾರವೂ ಬೇಕಿಲ್ಲ. ಆ ರೀತಿಯಲ್ಲಿ ಅವರನ್ನ ಪ್ರಬುದ್ಧರನ್ನಾಗಿ ಸ್ವತಃ ಅವರನ್ನ ರಕ್ಷಿಸಿಕೊಳ್ಳುವಂತ ಸಾಮರ್ಥ್ಯ ಇರೋರಾಗಿ ಅವರನ್ನ ಬೆಳೆಸಿದ್ದೇನೆ. ಇದ್ದಕ್ಕಿದ್ದಲೇ ನನ್ನ ಹೆಣ್ಣು ಮಕ್ಕಳು ಬಂದರು, ಕಾಲಿಗೆ ದೊರಕಿದರು. ಏನು ಮಕ್ಕಳೇ ಅಂತ ಕೇಳಿದೆ ಅವರನ್ನ. ಒಂದು ಆಸೆ ನಮಗುಂಟು ಅಂತ ಹೇಳಿದರು. ಬರುವಾಗಲೇ ಅಸ್ತ್ರಶಸ್ತ್ರವನ್ನೆಲ್ಲ ತೆಗೆದುಕೊಂಡು ಬಂದಿದ್ರು. ಬಿಗಿದಂತ ಅವರ ಮೈಕಟ್ಟನ್ನ ನೋಡಿದಾಗ ಏನೋ ವಿಶೇಷ ಉಂಟು. ವಿನಮ್ರರಾಗಿ ಬೇಡಿದರು. ವನವಿಹಾರಕ್ಕೆ ಹೋಗಿ ಬರ್ತೇವೆ ಅಪ್ಪ ಅಂತ ಕೇಳಿದ್ರು. ಮಕ್ಕಳ ಅಪರೂಪದ ಆಸೆ ಅಲ್ವೇ, ಅದನ್ನ ನಾನು ತಡೆಗಣಿಸಲಾದೀತೆ? ಖಂಡಿತವಾಗಿ ಇಲ್ಲ. ಮಕ್ಕಳನ್ನ ಕರೆದು ಅವರನ್ನ ಮುದ್ದಿಸಿ ಬೀಳ್ಕೊಂಡೆ. ಅಲ್ಲಿಗೆ ನನ್ನ ಕರ್ತವ್ಯ ಮುಗಿಲಿಲ್ಲ. ಶಬರರ ಪಡೆಯನ್ನ ಅವರ ಬೆಂಗಾವಲಿಗಾಗಿ ಅಟ್ಟಿದ್ದೇನೆ. ಶಬರರ ಪಡೆ ಹೋಗಿದೆ, ಏನು ವಾರ್ತೆ ಬರ್ತದೆ ನೋಡೋಣ.
ವನಪಾಲಕರಿಂದೆಂದು ವನಪಾಲಕರಿಂದೆಂದು.
ಕೇಳುತ್ತ ಜನಪದಿ ಕ್ರೋಧದಿ, ಕೇಳುತ್ತ ಜನಪದಿ ಕ್ರೋಧದಿ, ಇಲ್ಲಿ ನಾನು ನಮ್ಮಡುವೆ ಒಂದಿ ಘನ ವಿಕ್ರಮಿ
ಏನನ್ನ ಕೇಳ್ತಾ ಇದ್ದೇನೆ? ಯಾವ ವಿಶ್ವಾಸದಿಂದ ನಾನು ನನ್ನ ಹೆಣ್ಮಕ್ಕಳನ್ನ ಕಳಿಸಿಕೊಟ್ಟ? ಈಗ ವಾರ್ತೆ, ಗುಪ್ತ ವಾರ್ತೆ ಬಂದು ಹೇಳುತ್ತಾ ಇದೆ, ನಿನ್ನ ಹೆಣ್ಣು ಮಕ್ಕಳು ಯುದ್ಧದಲ್ಲಿ ಸೋತಿದ್ದಾರೆ. ಕರ್ಣ ಕಠೋರವಾದಂತಹ ಶಬ್ದ ಇದು. ಈ ಮಗಧನ ಹೆಣ್ಣು ಮಕ್ಕಳನ್ನ ಕೆಣಕುವಂತಹ ಆ ಆಯುಷ್ಯ ಮುಗಿದವ ಯಾರು ಎಂಬುದನ್ನ ಪ್ರಶ್ನೆ. ನನ್ನ ಹೆಣ್ಮಕ್ಕಳು ಅಂತ ಗೊತ್ತಿದ್ದರೂ ಕೆಣಕಿದನೋ ಅಥವಾ ಅವರಿಗೆ ಸೋತು ಅವರನ್ನು ಎತ್ತಿಕೊಂಡು ಹೋಗುತ್ತಾ ಇದ್ದಾನೆ ಎಂಬಂತ ವಾರ್ತೆ ಬರ್ತಾ ಇದೆಯಲ್ಲ, ಇದು ನನ್ನ ಸಂಸಾರದ ಪ್ರಶ್ನೆ, ಇದು ನನ್ನ ಅರಮನೆಯ ಗೌಪ್ಯತೆಯ ಪ್ರಶ್ನೆ. ಮಗಧನ ಹೆಣ್ಣು ಮಕ್ಕಳು ಹೀಗೆ ಬೀಡಾಡಿಯಾಗಿ ಹೋದ್ರು, ಯಾರನ್ನೋ ಎಳಕೊಂಡು ಹೋಗುವಷ್ಟು ಹಗ್ಗ ಆಗಬಾರ್ದು ಅಂತ ಆಗಬಾರ್ದಲ್ಲ. ಆದ್ರಿಂದ ಇದನ್ನ ಕೇವಲ ನನ್ನ ಸೈನ್ಯಕ್ಕೆ ಒಪ್ಪಿಸುವುದಲ್ಲ. ಸೈನ್ಯ ಬೆಂಗಾವಲಿಗಿರ್ಲಿ, ಅವ ಯಾರು ಎಷ್ಟು ಎಂಬಂತ.
ಮಧುರ ವಲ್ಲಭನೆ ನೀನು, ಮಧುರ ವಲ್ಲಭನೇ. ಮಧುರ ವಲ್ಲಭನೇ, ಮಧುರ ವಲ್ಲಭನೇ ನೀನು. ಬಾಲೆಯ ಬೆದರಿಸಿ ಬೆದರಿಸಿ ಗೆಲ್ಲಿದವನು. ಬಾಲೆಯ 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 ಬೆದರಿಸಿ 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 ಗೆಲ್ಲಿದವನು. ಬಾಲೆಯ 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 ಬೆದರಿಸಿ ಬೆದರಿಸಿ ಗೆಲ್ಲಿದವನು.
ಬಾಲೆಯ ಬೆದರಿಸಿ ಬೆದರಿಸಿ ಗೆಲಿದವನು. ನಿನ್ನ ತಗಡ ತಿನ್ನ ತದ್ದಿತ್ತಧಿ. ಮದ ಏರ್ದ ಆನೆಗೆ, ಮದ ಏರ್ದ, ಮದವೇರ್ದ ಆನೆಗೆ, ಆನೆಗೆ, ಆನೆಗೆ. ಮದ ಏರ್ದ ಆನೆಗೆ, ಮದ ಏರ್ದ ಆನೆಗೆ ಎಳೆಬಾಳೆ ಅಲ್ಲವೋ? ಮದ ಏರ್ದ, ಮದ ಏರ್ದ ಆನೆಗೆ ಎಳೆಬಾಳೆ ಅಲ್ಲವೋ? ಎಳೆಬಾಳೆ, ಎಳೆಬಾಳೆ, ಎಳೆಬಾಳೆ ಅಲ್ಲವೋ? ಇದಿರಾದೆ ಅಂಕುಶವು.
ನಾನು
ನಿನ್ನ ಇದಿರಾದೆ ಅಂಕುಶವು. ಮದ ಏರ್ದ ಆನೆಗೆ ಎಳೆಬಾಳೆ ಅಲ್ಲವೋ? ಇದಿರಾದೆ ಅಂಕುಶವು. ನಿನ್ನ ಇದಿರಾದೆ ಅಂಕುಶವು. ಮದ ಏರ್ದ ಆನೆಗೆ ಎಳೆಬಾಳೆ ಅಲ್ಲವೋ? ಇದಿರಾದೆ ಅಂಕುಶವು, ಇದಿರಾದೆ ಅಂಕುಶವು.
ಮಧುರಾವಲ್ಲಭನೇ ನೀನು ಬಾಲೆಯ ಕನಸಿಗೆ.
ಹುಡುಗ, ವಿಷಯವನ್ನ ತಿಳಿದಿದ್ದೆ ನಾನು.
ಓ.
ಮಧುರಾ ಪಟ್ಟಣ ಎಂಬುದಂತೂ ಉಂಟು.
ಹೌದು.
ಅದರ ವಲ್ಲಭ ನೀನೆಯ?
ನಾನೇ ಆದ್ರೆ ಏನು?
ಹೌದಾದ್ರೆ ನೀನಿಲ್ಲಿಯೇ ಬಂದಿಯಂತೆ. ಮಾಡಬಾರದಾದ ಕೆಲಸ ಅದು. ಮತ್ತೊಬ್ಬರ ರಾಜ್ಯ ಪ್ರವೇಶವನ್ನು ಹೇಗೆ ಮಾಡಬೇಕು? ಒಂದು ಸಾರ್ವಭೌಮತ್ವ ಇದ್ದಾಗ ಅವರ ಭೂಪ್ರದೇಶವನ್ನು ಅಕ್ರಮ ಮಾಡುವುದು ಹೇಗೆ ಗೊತ್ತಿರಬೇಕು ನಿನಗೆ. ನೀನು ಒಂದು ರಾಜ್ಯದ ಅಧೀಪ, ಸಾರ್ವಭೌಮ ಅಧಿಕಾರಿ ಅಂತ ಆದ್ರೆ ಅದೆಲ್ಲ ಗೊತ್ತಿರಬೇಕು ನಿನಗೆ.
ಹೌದು.
ಬಿಡು.
ಬಿಟ್ಟೆ.
ಏನು ಅಲ್ಲ. ಬಂದ್ಯಂತೆ. ನನ್ನ ಹೆಣ್ಣು ಮಕ್ಕಳನ್ನ ಎಳೆಬಾಳೆ ಹಾಗಿದ್ದಾರೆ ಅವರು. ಇಟ್ಕೋ. ಮದವೇರಿದ ಆನೆಯೊಂದು ಬಾಳೆಯ ತೋಟವನ್ನ ಹೊಕ್ಕಿತು ಅಂತ ಆದ್ರೆ ಇದರಾಗ್ತದ ಬಾಳೆ ತೋಟ? ಏನು ವಿಶೇಷ ಅಲ್ಲ. ನಿನ್ನ ನಿಂತ ನಿಲವನ್ನ ನೋಡಿದಾಗ, ಆ ಹೊಮ್ಮನ್ನ, ಆ ಬಿಮ್ಮನ್ನ, ಮುಖದ ಮೇಲಿರುವಂತ ಆ ತೇಜಸ್ಸನ್ನ ನೋಡಿದಾಗ ಪ್ರಪಂಚವನ್ನೇ ಗೆದ್ದೆ ನಾನು ಎಂಬಂತ ಭ್ರಮೆಯಲ್ಲಿದ್ಯಾ ನೀನು.
ಅನುಮಾನವೇ ಬೇಡ.
ಏನೂ ಅಲ್ಲ. ನೀನೊಬ್ಬ ಮದ್ದಾನೆ ಅಂತ ಆದ್ರೆ ಅದು ಕೇವಲ ಎಳೆ ಬಾಳೆಗಳು.
ಓಹೋ.
ಏನೂ ಅಲ್ಲ ಅದಕ್ಕೆ.
ಸರಿ.
ಏನೂ ಅಲ್ಲ, ನಿನ್ನ ಶೌರ್ಯ ಏನೂ ಇಲ್ಲ. ಸುಮ್ಮನೆ ದಾಟಾಡಿದ್ರೆ ಬಾಳೆ ಹೋಗುತ್ತದೆ.
ಆದೀತು.
ಹೆಣ್ಣು ಮಕ್ಕಳಲ್ವಾ? ಹೆಣ್ಣು ಮಕ್ಕಳಲ್ವಾ? ಆದ್ರೆ ಇಲ್ಲಿಗೆ ನಿಲ್ಲುತ್ತು ಅಂತ ಭಾವಿಸಬೇಡ.
ಮತ್ತೆ?
ನಿನ್ನ ಉಬ್ಬಿಸಿದ ಎದೆ ಬಗುತ್ತದೆ, ಎತ್ತಂತ ತಲೆ ಬಗುತ್ತದೆ. ನಿಜವಾಗಿ ಇದರಾಗದ್ದು ಆನೆಗೆ ಏನು ಮಾಡಬೇಕು? ಈ ಪ್ರಪಂಚದಲ್ಲಿ ಆನೆಯನ್ನ ಗೆದ್ದಂತ ಅನೇಕ ವಿಷಯಗಳಿರ್ಬಹುದು. ಸಿಂಹ ಇರಬಹುದು ಆನೆಯನ್ನು ಗೆದ್ದದ್ದು. ಆದ್ರೆ ಅಂಕುಶ, ಆನೆಯನ್ನ ಆನೆ ಅಂಕುಶವನ್ನು ಹೆದರ್ಸೋದು ಕೇಳಿದ್ದೀಯಾ? ಅಂಕುಶಕ್ಕೆ ಆನೆ ಹೆದರ್ಲೇಬೇಕಲ್ವಾ?
ಹೌದು.
ಇದು ಅಂಕುಶೋಪಾದಿಯಲ್ಲಿ ನಾನು ಬಂದಿದ್ದೇನೆ.
ಅಂಕುಶ ನೀನ?
ಹೌದು.